ಅದು
ಸರ್, ರಾಮುಲು ಅವ್ರನ್ನ ಯಾವ ತರ
ಸರ್, ರಾಮುಲು ಅವರು ಕಾಂಗ್ರೆಸ್ಸಿಗೆ ಬರ್ತಾರೆ ಅನ್ನೋ ಚರ್ಚೆ ನಡೀತಾ ಇದೆ.
ನನಗೆ ನಿಮ್ಮ ಮುಖಾಂತರ ಮಾಹಿತಿ ಇರ್ತಕ್ಕಂಥದ್ದು ನಮ್ಮ ಜಿಲ್ಲೆಯವರೇ.
ಅಲ್ಲ ಸರ್,
ನನಗೆ ಅಲ್ಲ, ರಾಮುಲು ಅವ್ರ ಬಗ್ಗೆ ಅತ್ಯಂತ ಗೌರವ ಇದೆ ನನಗೆ. Is always a great friend of mine. ಅವರು ನಮ್ಮ ಪಕ್ಷಕ್ಕೆ ಬಂದರೆ ನಾವಂತೂ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀವಿ. ಇನ್ನು ಉಳ್ಕಿದ್ದೆಲ್ಲ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧ್ಯಕ್ಷ, ನಮ್ಮ ಜಿ ನಮ್ಮ ಜಿಲ್ಲೆ ಎಲ್ಲ ಮುಖಂಡರುಗಳಿಗೆ ಅವರೆಲ್ಲರೂ ನಿರ್ಣಯ ತೊಗೊಳ್ತಾರೆ ಅದ್ರ ಬಗ್ಗೆ.
ಯಾಕಂದ್ರೆ ಬಹಿರಂಗವಾಗಿ ಕಾಂಗ್ರೆಸ್ನವರು ನಮ್ಗೆ ಆಹ್ವಾನ ಮಾಡಿದ್ದಾರೆ, ಅದರ ಬಗ್ಗೆ ಚಿಂತೆ
ಅಧ್ಯಕ್ಷರು ನಿನ್ನೆ ಒಂದು ಮಾತು ಹೇಳಿದ್ರು.
ಹ್ಞೂ
ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಅಧ್ಯಕ್ಷರು ನಿನ್ನೆ ಒಂದು ಮಾತು ಹೇಳಿದ್ರು, ಎಮ್ ಎಲ್ ಎ ಎಲೆಕ್ಷನ್ ಬಿಫೋರೇ ನಾನು ಅವ್ರನ್ನ ಸಂಪರ್ಕ ಮಾಡಿದ್ದೆ ರಾಮುಲು ಅವ್ರನ್ನ ಅಂತ ಹೇಳಿ.
ಅದು ಗೊತ್ತಿಲ್ಲ ಅದು. ಅಲ್ಲ, ಅವ್ರು ಮಾಡಿದ್ರೆ ಮಾಡಿರ್ಬೋದು, ನನಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಸರ್, ಇದು ಹುಬ್ಳಿ ಧಾರವಾಡ ಫ್ಲೈಓವರ್ ಕಾಮಗಾರಿ ಇನ್ನೂ ಭಾಳ ಎಲ್ಲಿ ಹೋಗ್ತಾ ಇಲ್ಲ ಸರ್.
ಅಲ್ಲ, ಮೊನ್ನೆ ತಾನೇ ಮೀಟಿಂಗ್ ಮಾಡಿದ್ದೀವಿ. ಅದ್ರ ಬಗ್ಗೆ ಸಮಸ್ಯೆ ಏನಂತಂದರೆ, ಅವ್ನು ಯಾರು ನಮಗೆ ಯಾರು ಕಾಂಟ್ರಾಕ್ಟರ್ ಇದ್ದಾನೆ, ಅವ್ನು ದಕ್ಕಿಗೆ ಸಿಗ್ತಾ ಇಲ್ಲ. ಅವನೇ ಕರೆಸ್ಬೇಕು, ತಿರ್ಗಾ ಮತ್ತು ಅವನ ಮುಖಾಂತರನೇ ಮಾಡಬೇಕು ನಾವು. ಈಗ ಅವನಿಗೆ ತೆಗೆದು ಇನ್ನೊಬ್ಬನಿಗೆ ಹುಡುಕಿ ಅವನಿಗೆ ತೆಗೆದು ಹೊರಗೆ ಮಾಡ್ಲಿಕ್ಕೆ ಹೋದ್ರೆ ಟೈಮ್ ಕನ್ಸ್ಯೂಮಿಂಗ್ ಆಗುತ್ತೆ. ಟೆಕ್ನಿಕಲ್ ಸಿಕ್ಕೊಂಬಿಟ್ಟಿದ್ದೀವಿ ನಾವು. ಈಗ ಏನಂದ್ರೆ ಕಟಿಂಗ್ ಶಾಪಿಗೆ ಹೋದಾಗ ಅರ್ಧ ಬೋಳ್ಸ್ಕೊಂಡು ಕುಂದಿರ್ತೀವಲ್ಲ, ಈ ಸ ಕೆಲವು ಸಂದರ್ಭದಲ್ಲಿ ಸರ್ಕಾರದ ವ್ಯವಸ್ಥೆಗಳಿಲ್ಲ. ನಾನು I'm not trying to blame, ಇರ್ತಕ್ಕಂಥ ನಿಜ ಸ್ಥಿತಿ ಹಿಂಗಿದೆ. Is ready to willing. ಅವನೇ ನನಗಿರ್ತಕ್ಕಂಥ ಮಾಹಿತಿ, ಅವನು contractor is ready to will ಬಿಟ್ಕೊಡೋಕ್ಕೂ ready ಇದ್ದಾನೆ, ಆ ಪರಿಸ್ಥಿತಿಲಿದೆ. ಸೊ ಅವನಿಗೆ ಕರೆಸ್ಬೇಕು, ಯಾಕಂದ್ರೆ ಈಗ ಟೆಕ್ನಿಕಲ್ ಇಶ್ಯೂಸ್ನಲ್ಲಿ ಅವನಿಗೆ ಕರೆಸ್ಬಿಟ್ಟು ಮತ್ತಿಲ್ಲ ಟೈಮ್ ಇಶ್ಯೂ ಲೇಟ್ ಆಗುತ್ತೆ ಅಂತೇಳಿ ಒಂದು ತೀರ್ಮಾನ ಮಾಡಿದ್ದೀವಿ. ಇದಕ್ಕೆ ಸಂಸದರಾಗಿರ್ತಕ್ಕಂಥ ಹಾಗೂ ಸಚಿವರು, ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರು ಕೂಡ ಭಾಳಷ್ಟು ಸರಿ ಮೀಟಿಂಗ್ ಕೂಡ ಮಾಡಿದ್ದಾರೆ.
ಯಾಕಂದ್ರೆ ಜನ ಭಾಳ ಹೈರಾಣ ಆಗ್ತಾ ಇದ್ದಾರೆ ಸರ್.
ಮಾತಾಡ್ತೇನೆ ಮಾತಾಡ್ತೇನೆ ಸಮಸ್ಯೆನೇ ಹೇಳಕತ್ತೀನಲ್ಲಪ್ಪ. ಈಗ ಹೈರಾಣ ಆಗ್ತದೆ, ಅನಾ ಅನಾನುಕೂಲ ಆಗಿದೆ, ಅದರಿಂದ ಆಕ್ಸಿಡೆಂಟ್ ಕೂಡ ಆಗಿದೆ. ಬಟ್ ಇರ್ತಕ್ಕಂಥ ಪರಿಸ್ಥಿತಿ ನಾನು ನಿಮ್ಗೆ ಹೇಳ್ಬೇಕಾಗತ್ತೆ, ಈ ಥರ ಪರಿಸ್ಥಿತಿ ಇದೆ.
ರಾಮುಲು ಅವ್ರು ಬಂದ್ರೆ ಪಕ್ಷಕ್ಕೆ ಒಳ್ಳೇದಾಗಿತ್ತು.
ಅಲ್ಲ, ಯಾರೇ ಬಂದರೂ ನಮ್ಮ ಪಕ್ಷಕ್ಕೆ ಒಳ್ಳೇದಾಗತ್ತೆ. ರಾಮುಲು ಅವರು is a tall leader ಇದ್ದಾರೆ, ಆ ಸಮಾಜದಲ್ಲಿ ಕೂಡ ಟಾಲ್ ಲೀಡರ್ ಇದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಟಾಲ್ ಲೀಡರು. ಆಲ್ವೇಸ್ ಎಸ್ ಏನೋ ಒಬ್ಬ ಬಡವ್ರ ಪರವಾಗಿರ್ತಕ್ಕಂಥ ನಾಯಕ. ನಾವು ರಾಜಕೀಯವಾಗಿ ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಕೂಡ ನನಗೆ ವೈಯಕ್ತಿಕವಾಗಿ I I don't have any difference. I I ನಾನು ಅವರಿಗೆ ಗೌರವಿಸ್ತೀನಿ, ಅವ್ರಿಗೆ ಅವ್ರಿಗಾದಂಥ ಒಂದು ಶಕ್ತಿ ಇದೆ. ಬಂದರೆ ನಮ್ಮ ಪಕ್ಷಕ್ಕೆ ಬಂದರೆ ಅನುಕೂಲ ಆಗ್ತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ.
ತಾವೇನಾದ್ರೂ ಮಾತ್ ತಾವೇನಾದ್ರೂ ಮಾತಾಡಿದಿರಿ ಸರ್ ಈ ಡೆವಲಪ್ಮೆಂಟ್ ಆದ ಬಳಿಕ?
ಇಲ್ಲ ಇಲ್ಲ, ನಾನು ಸತ್ಯವಾಗ್ಲೂ ಮಾತಾಡಿಲ್ಲ. I have not spoken to.
ಒಟ್ಟಿನಲ್ಲಿ ಸ್ವಾಗತ ಮಾಡ್ತೀವಿ ಸರ್.
ಅಲ್ಲಿ ನಂದು ವೈಯಕ್ತಿಕವಾಗಿ ಸ್ವಾಗತ ಇದೆ. ಅಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆ ಮುಖಂಡರುಗಳು, ಅಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಖಾನ್ ಇದ್ದಾರೆ, ಅಲ್ಲೆಲ್ಲ ನಮ್ಮ ಜಿಲ್ಲೆಯ ಶಾಸಕರಿದ್ದಾರೆ. ಅವ್ರ ಜೊತೆ ಮಾತನಾಡಿ ಸರ್ಕಾರ ನಮ್ಮ ಹೈಕಮಾಂಡ್ ಏನು ನಿರ್ಣಯ ಮಾಡುತ್ತೆ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ನನ್ನ ವೈಯಕ್ತಿಕ ನೀವು ಕೇಳ್ತಾ ಇದ್ದರೆ ನಾನು I am welcoming with open hearted.